ಓಕೆ.
ಎಲೆಕ್ಷನ್ ಕಮಿಷನ್ಗೆ ಅಂಥ ಒಂದು ಪಾವಿತ್ರ್ಯತೆಯಿಂದ ಚುನಾವಣೆ ಮಾಡೋದಾದ್ರೆ ಅವನು ಯಾರೋ ಮುಖ್ಯಸ್ಥ, I am going to tell him he is a joker ಬಂದ್ಬಿಟ್ಟು ಹೇಳ್ತಾರೆ ಸಿ ಸಿ ಟಿ ವಿ ಹಾಕಿ ಸ್ವಾಮಿ ಅಂದ್ರೆ ಮಹಿಳೆಯರು ಮಹಿಳೆಯರು ಅಲ್ಲ ರೀ, ಏನ್ ನೀವು ಮತದಾನ ಏನಾದ್ರು ಬೆಡ್ರೂಮಲ್ಲಿ ಮಾಡಿಸ್ತಿದ್ದೀರೋ ಬಾತ್ರೂಮಲ್ಲಿ ಮಾಡಿಸ್ತಾ ಇದ್ದೀರಾ? ಒಂದು ಶಾಲೆಗಳಲ್ಲಿ, ಒಂದು ಕಾಲೇಜ್ಗಳಲ್ಲಿ, ಸಾರ್ವಜನಿಕರು ಓಡಾಡುವಂಥ ಸ್ಥಳಗಳಲ್ಲಿ ನಿಮ್ಮ ಘನವೆತ್ತ ಮಾಧ್ಯಮ ಹೋಗ್ತಾರೆ, ಚುನಾವಣೆ ಓಟ್ ಹಾಕಿದ್ರ ಇಲ್ವಂತೆಲ್ಲ ಮಹಿಳೆಯರನ್ನ ಕೇಳ್ತಾರೆ.
ಬೂತ್ ಒಳಗಡೆ ಹೋಗಲ್ಲ ಸರ್, ಗೇಟ್ ಹೊರಗೆ ನಿಂತಿರ್ತೀವಿ ನಾವು.
ಮೇ ಬಿ ಮೇ ಬಿ ನಾವು ಕೇಳ್ತಾ ಇರೋದು ನಮ್ಮ ಮತದಾನದ ಪಾವಿತ್ರತೆ.
ಓಕೆ.
ಆ ಓಟ್ ಎಲ್ಲೋಯ್ತು ಏನೋಯ್ತು ಡೇಟಾ ಇರ್ಬೇಕಲ್ವಾ? ಇನ್ನೊಂದು ಕತೆ ಹೇಳ್ತಾರೆ, ಸೋಕಾಲ್ಡ್ ಮಿಸ್ಟರ್ ಜೋಕರ್ ಹೇಳ್ತಾರೆ, ಇದನ್ನ ನಾವು ಲೆಕ್ಕ ಹಾಕ್ತಾ ಹೋದ್ರೆ ನೂರು ವರ್ಷ, ನೂರೈವತ್ತು ವರ್ಷ, ಇನ್ನೂರು ವರ್ಷ ಬೇಕು. ಯಾರಿಗ್ರಿ ಬಕ್ರಾ ಮಾಡ್ತಾ ಇದಾರೆ ಇವರು? ಈ ದೇಶದ ಜನರನ್ನೇನಾರು ಸರ್, ನಾವು ಸ್ವಾತಂತ್ರ್ಯ ಪಡ್ಕೊಂಡು ಸಂವಿಧಾನ ತಗೊಂಡು ಶಿಕ್ಷಣ ಪಡ್ಕೊಂಡು ವಿದ್ಯಾವಂತರಾಗಿದ್ದೀವಿ, ನೀವು ಇಲ್ಲಿ ತನಕ ಮೂರ್ಖರು ಮಾಡ್ರ ಆಯ್ತು.
Okay.
ನರೇಂದ್ರ ಮೋದಿಯವರು, ನಾವು ಬಹಳ ಗಂಭೀರವಾದಂತಹ ಆರೋಪ ಮಾಡಿದ್ವಲ್ಲ, Narendra ಮೋದಿಯವರು ಒಂದು ದಿನಕ್ಕಾದ್ರೂ ಮಾಧ್ಯಮ ಉದ್ದೇಶಿಸಿ ಇವರೆಲ್ಲ ಹೇಳ್ತಾ ಇರೋದು ಸುಳ್ಳು, ನಾನು ಶ್ರಮ ಪಟ್ಟು ದೇಶದಲ್ಲಿ ಹೋರಾಟ ಮಾಡಿ ಚುನಾವಣೆ ಗೆದ್ದಿದ್ದೀನಿ ಅಂತ ಹೇಳಕ್ಕಾಗುತ್ತಾ ಸರ್?
Okay.
ಎರಡ್ ಸಾವಿರದ ಹದಿನಾಲ್ಕು ಶ್ರೀರಾಮ, ಎರಡ್ ಸಾವಿರದ ಹತ್ತೊಂಬತ್ತು ಪುಲ್ವಾಮಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇ ವಿ ಎಂ ಅಮ್ಮ, ಇದು ಅಮ್ಮನೇ, ಈ ಅಮ್ಮನು ಇಟ್ಕೊಂಡ್ರಿ ಈಗ ಒಟ್ಟಾರೆಯಾಗಿ ಅವರ ಗುಜರಾತ್ ಚುನಾವಣೆ, ಗೋದ್ರಮ್ಮ, ಎಲ್ಲದುವೇ ರಕ್ತದ ಓಕುಳಿ ನಡುವೆ, ಭ್ರಷ್ಟಾಚಾರಗಳ ನಡುವೆ ಇಲ್ಲಿದೆ ಸರ್.
Okay. Okay.
ನಾವು ದಡ್ರಲ್ವಾ? ನಾವು ದಡ್ರೆ. ಇಲ್ಲಿ ನೋಡಿ ಮಹೇಶಣ್ಣ, ನೀವು ಎಷ್ಟು ಜನರಿಗೆ I T E D ದಾಳಿ ಮಾಡಿಸಿದಿರಿ, ಅವರೆಲ್ಲ ನಿಮ್ಮ ಪಕ್ಷಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ ವಿತ್ ಡಾಕ್ಯುಮೆಂಟ್ I came.
Okay.
ಇವ್ರ ಪಕ್ಷಕ್ಕೆ ಹೋಗಿದ್ದು ಪೋಖ್ರಿ ಆಗ್ಲಿ, ಮಿಖೇಲ್ ರಾಯ್ ಆಗ್ಲಿ, ನಾರಾಯಣ್ ರಾಣೆ ಆಗ್ಲಿ, ಪ್ರಫುಲ್ Patil ಆಗ್ಲಿ, ಅಜಿತ್ ಪವಾರ್ ಆಗ್ಲಿ, ಸುನೀಲ್ ದೇಸಾಯಿ ಆಗ್ಲಿ, ಯಾರಾದ್ರೂ ಸಮೇತ ಅವ್ರ ಪಕ್ಷಕ್ಕೆ ಹೋಗೋಕ್ಕೂ ಮೊದಲು ಅವ್ರು ಜೈಲಿಗೆ ಹೋಗುವಂತ ಗಿರಾಕಿಗಳು.
Okay. Yes.
ಪಕ್ಷಕ್ಕೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾ, ಪಕ್ಷಕ್ಕೆ ಹೋದ್ಮೇಲೆ ಅಲ್ಲಿ.